ಹುಳಿಯಾರಲ್ಲಿ ನಫೆಡ್ ಓಪನ್ ಆಗಿ, ಕೊಬ್ಬರಿ ನಫೆಡ್ ಓಪನ್ ಆಗಿ 5 ದಿವಸ ಆಗಿದೆ. ಗೋಚರ್ ಕೊಡೋದಕ್ಕೆ 5 ದಿವಸದಿಂದ ಒಂದು ಕೌಂಟ್ರನ್ನು ಓಪನ್ ಮಾಡ್ಕೊಂಡು ಇಷ್ಟು ಇಲ್ಲಿವರೆಗೂ ಕೊಟ್ಟಿರೋದು ಆ ಖಾಲಿ 10% ರೈತರಿಗೆ ಮಾತ್ರ ತಲುಪಿದೆ. ಇದು ಅಲ್ಲೇ ಲಾಕು ಅಂತ ಹೇಳ್ತಾ ಇದ್ದಾರೆ. 10% ರೈತರು ಮಾತ್ರ ಇರೋದು. ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲಿ ಎಷ್ಟು ಪರ್ಸೆಂಟ್ ಇದೆ, ಹುಳಿಯಾರ ಹೋಬಳಿಯಲ್ಲಿ ಎಷ್ಟು ಪರ್ಸೆಂಟ್ ಇದೆ? ಅಲ್ಲಿ ಇದ್ರಲ್ಲಿ ನಾವು ಆಡ ಇರುತ್ತಾನೆ, ಎಲ್ಲಿ ಕೃಷಿ ಇಲಾಖೆಯಲ್ಲಿ ಆಡ ಇರುತ್ತಾನೆ. ಎಷ್ಟು ಪರ್ಸೆಂಟ್ ರೈತರು ಇದ್ದಾರೆ ಅನ್ನೋದು ಗೊತ್ತಿದೆ ತಾನೆ? ಅಷ್ಟು ಪರ್ಸೆಂಟ್ ರೈತರು ಏನಾಗಬೇಕು ಕತೆ ಈಗ? ಇನ್ನ ಖಾಲಿ 10% ರೈತರಿಗೆ ಕೊಟ್ಟಿಲ್ಲ, 10% ರೈತರಿಗೂ ಇನ್ನ ತಗೊಂಡಿಲ್ಲ. ಈಗೆಲ್ಲ ಮುಗ್ದೋಗಿದೆ ಅಂತಾರೆ. ಹಾಸನಲ್ಲಿ ಹೊಡೆದ್ಕೊಂಡಿದ್ದಾರೆ, ಇದ್ರಲ್ಲಿ ಹೊಡೆದ. ಯಾಕೆ ಇದನ್ನು ನಮ್ಮಲ್ಲಿ ಮಾಡ್ಬೋದಾಯ್ತಲ್ಲ? 4-5 ದಿವಸ ಕ್ಯೂ ನಿಂತಿದ್ರಲ್ಲ, ಕೌಂಟ್ರ್ ಮಾಡ್ಬೋದಾಯ್ತಲ್ಲ.
ಬೇರೆ ಓಪನ್ ಕೌಂಟರ್ ಓಪನ್ ಮಾಡಿ
ಚಿಕ್ಕನಾಯಕನಹಳ್ಳಿ ಮಾತ್ರ ನಮ್ಗೆ ಈ ಹುಳಿಯಾರಲ್ಲಿ ಯಾಕೆ ಮಾಡ್ಲಿಲ್ಲ? ಇವತ್ತು ಇರೋ ಕೊಬ್ಬರಿ ಜಾಸ್ತಿ ಬೆಳೆಯೋದೇ ನಮ್ಮ ತಿಪಟೂರು ತಾಲೂಕು, ಚಿಕ್ಕನಾಯಕನಹಳ್ಳಿ ತಾಲೂಕಲ್ಲ ಈ ಎಷ್ಟು ಕೊಬ್ಬರಿ ಬೆಳೆಯೋದು. ಇವತ್ತು ಕೊಬ್ಬರಿ ಬೆಳೆಯೋದ್ರ ಇರೋದೇ ನಮಗೆ ತಿನ್ನಕ್ ಅನ್ನ ಅದೇ. ಇವತ್ತು ಆ ಅನ್ನನೇ ಕಿತ್ಕೊಂಡ್ ತಿಂತಾ ಇದಾರೆ ಅಂತಂದ್ರೆ ನಾವೇನ್ ಮಾಡ್ಬೇಕು? ರೈತರು ಏನಾಗ್ಬೇಕು ಹೇಳ್ರಿ?
ಅದ್ರ ತುಮಕೂರು ಡಿಸ್ಟಿಕ್ ಜಾಸ್ತಿ ಇರೋದು, ಅಲ್ಲಿ ಹಾಸನ ಡಿಸ್ಟಿಕ್.